ಅತ್ತೆ, ಇಲ್ಲಿ ಜಗಳ ಆಗಿದ ವಿಷಯನ ರಾಣಿ ತಗಾಗ್ಲಿ ಅವ್ರ ಗಂಡನ್ ತಗಾಗ್ಲಿ ಯಾರ ತಗೋ ಹೇಳಕ್ ಹೋಗ್ಬೇಡ. ಹಾ, ಸುಮ್ಮನೆ ಯಾಕೆ ಬೇಕು, ಸುಮ್ಮನೆ ನಡಿ. ಹಾ, ಅವ್ರ ಅತ್ತೆ ಏನ್ ಹಂಗ ನಾಯಿ ಆಡ್ದಂಗ ಆಡ್ತಾಳೆ? ಹಾ, ಆ ಕಂಬಿ ಅವಳು ಹೆಂಗ್ ಬೈತಾಳೆ? ಹಾ, ನಾವೇನು ಪಾಪ ಅಂತ ಹೇಳಿ ಕರೆದಿದ್ಕೆ ಹೋಗಿದ್ಕೆ ನೋಡ್ದ ಹೆಂಗ್ ರೇಗಾಡ್ಬಿಟ್ರು ಅತ್ತೆ ಸೊಸೆನೂ. ಹಾ, ಥೂ, ಅವಳ ಮನೆ ಹಾಳಾಗ. ನಡಿ, ರಾಣಿ ತಗ ಏನು ಬಾಯಿ ಬಿಡಕ್ ಹೋಗ್ಬೇಡ, ಈಗ್ಲೇನೆ ಊರಿಗೆ ಹೋಗ್ಬಿಡಣ ನಾವು. ಹ್ಞೂ ಸರಿ ಸರಿ ಆಯ್ತು, ಊರಿಗೆ ಹೋಗೋಣ ಹೇಳು. ನಾನೇನು ರಾಣಿ ತಗಾಗ್ಲಿ ಅವ್ರ ಮನೆ ತಗಾಗ್ಲಿ ಯಾತು ಹೇಳಲ್ಲ ಬಿಡ, ಅಲ್ಲಿ ಜಗಳ ಆಗಿದ್ದ. ಅದ್ ಸರಿ, ಒಳಕ್ ಹೋಗಿದ್ದಲ್ಲ, ಏನೇನ್ ನೋಡ್ಕೊಂಬಂದೆ? ಹಾ, ಏನೂ ಇಲ್ಲ, ಅವ್ರ ಮನೆಗೆ ರೂಮು, ಹಾಸಿಗೆ, ಮಂಚ ಎಲ್ಲ ತೋರಿಸ್ತಿದ್ಲು. ಆಮೇಲೆ ಒಡವೆ ಬೇರೆ ಇದಾವೆ ಅಂತ ಹೇಳ್ತಿದ್ಲು, ತೋರ್ಸನೆ ಅಂದ್ಲು. ಏನು ಬೇಡಮ್ಮ, ಟೈಮ್ ಆಗುತ್ತೆ, ನಮ್ಮ ಅತ್ತೆ ಕಾಯ್ತೈತೆ ಅಂತ ಹೇಳಿ ಅದೇ ಬಂದೆ. ಅತ್ತೆ ಕಾಸಿನ ಸರ, ನೆಕ್ಲೆಸು, ಡಾಬು, ಜುಮ್ಕಿ ಎಲ್ಲ ಇದಾವಂತೆ, ಎಷ್ಟೊಂದು ಒಡವೆ ಇದಾವೆ, ನಮ್ಮ ಯಜಮಾನ್ರು ನಾವು ನಮ್ಗ ನನಗಾಗಿ ಮಾಡ್ಸಿದಾರೆ ಅಂತನ ಹೇಳ್ತಾ ಇದ್ಲು ಕಣತ್ತೆ. ಹಾ ಹೌದೇನಿ, ಅಷ್ಟೊಂದು ಒಡವೆ ಇದಾವ? ಅಷ್ಟು ದೊಡ್ಡ ಶ್ರೀಮಂತರ ಅಲ್ಲ, ನಿಮ್ಮ ಅಪ್ಪ ಯಾರಿಗಿನ್ನ ಏನ್ ಶ್ರೀಮಂತರ ಅಲ್ಲ ಬಿಡು. ಹಾ ಅಲ್ಲ, ನಮ್ಮ ಅಪ್ಪ ಯಾರಿಗಿಂತ ಏನ್ ಶ್ರೀಮಂತರಲ್ಲ, ಆದ್ರೂನು ನನ್ಗೂ ನಿನ್ಗೂ ಹೋಲಿಕೆ ಮಾಡ್ಕೊಂಡ್ರೆ ಅವಳು ಅಜಗಜಾಂತರ ವ್ಯತ್ಯಾಸ ಅವಳಿಗೂ ನಮ್ಗೂನು. ಹ್ಮ್ ನೋಡ್ದೇನತ್ತೆ ಎಂತ ಅದೃಷ್ಟ ಬಂತು ಅವಳಿಗೆ. ಎಲ್ಲೋ ಇದ್ರು ತಿರ್ಕೊಂಡ್ ತಿಂತಿದ್ರು ಕೂಲಿ ಮಾಡ್ಕೊಂಡು, ನಮ್ಮೂರಿಗೆ ಬಂದು ಇಂಥ ದೊಡ್ಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಈಗ ನೋಡು ಮಹಾರಾಣಿ ತರ ಮೆರಿತಾ ಇದ್ದಾಳೆ. ಹ್ಮ್ ಮನೆಯಾಗ ಒಬ್ಳು ಅಡುಗೆ ಮಾಡಕ್ಕೆ ಬೇರೆ ಕೆಲಸದಾಳು. ಅಯ್ಯೋ ಅಯ್ಯೋ ಅಯ್ಯೋ, ನನ್ಗಂತೂ ಅದನ್ನೆಲ್ಲ ನೋಡ್ತಿದ್ರೆ ಹೊಟ್ಟೆ ಉರ್ದೋಗ್ತೈತೆ ಕಾಣತ್ತೆ. ನನ್ಗೆ ಯಾವಾಗಂತ ಅದೃಷ್ಟ ಬರುತ್ತೋ ದೇವ್ರೇ. ಅಯ್ಯೋ ಅಯ್ಯೋ, ಇವಳು ಕಾಳ್ಗುಂದಿಂದನ ಅವ್ರ ಮನೆದ ಆಸ್ತಿ ಎಲ್ಲ ಕರ್ಗೋದ್ರು ಹೋಗ್ಬೋದು, ಹೇಳಕ್ಕಾಗಲ್ಲ. ಹಾ, ಅಂತ ದರಿದ್ರದವಳ ಅವಳು. ಬಾ, ಏನ್ ಹೇಳ್ತೀಯ? ಹಾ, ನಿಮ್ಮಪ್ಪ ಏನು ಅಂತ ನೀನು, ನಾವೆಲ್ಲ ಹೇಳಿದ್ರೆ ಕೇಳಲಿಲ್ಲ. ಶ್ರೀಮಂತರ ಮನೆ ಕೊಡ್ಬೇಕು ಅಂತನ ಹುಡ್ಕುಡ್ಕಿ ಕೊಟ್ಟ. ನಾವೆಲ್ಲನ ನೋಡಿ ಹೊಟ್ಟೆ ಉರ್ಕಮಂಗ ಮಾಡ್ತ ನಿಮ್ಮಪ್ಪಯ್ಯ. ಹ್ಮ್ ಅದು ಅದು ಹೋಗ್ಲಿ. ಅಲ್ಲ ಕಣತಿ, ನೀನು ನಮ್ದು ಅವ್ರಿಗಿನ್ ಮನೆಯಿಂದ ಗಿಂತ ನಾ ಎರಡರಷ್ಟು ದೊಡ್ಡ ಮನೆ ಅಂತ ಯಾಕೆ ಸುಳ್ಳು ಹೇಳಕ್ ಹೋದೆ? ಹಾ ಅಯ್ಯ, ಮತ್ತೆ ಅವಳ ಮುಂದೆ ನಾವು ಚಿಕ್ಕರಾಗ್ಬಿಡ್ತೀವಿ ಹಂಗೆ ನಾನು ಹೇಳಲಿಲ್ಲ ಅಂತಂದ್ರೆ ಆಡ್ಕೊಂತಾಳೆ, ಎಲ್ ಕಿಸಿತಾಳ ಅವಳು ಯಾರ ತಗನ ಆಡ್ಕೊಂಡು. ಹಾ ಅದಕ್ಕೆ ಸುಮ್ಮನೆ ಹಂಗೆ ಹೇಳ್ದೆ ಅಷ್ಟೇನೆ. ಬಾ, ಏನು ಅವಳೇ ನೋಡೇವಳ ನಿಮ್ಮ ಮನೇನು ನಮ್ಮ ಮನೇನು? ಹಾ ಏನು ಹೇಳಕ್ಕೆ ದುಡ್ಡು ಕೊಡ್ಬೇಕು ಸುಳ್ಳು ಹೇಳಕ್ಕೆ? ಬಾ ಸುಮ್ಮನೆ. ಹಾ ಸುಳ್ಳು ಹೇಳಿದ್ರೆ ಏನೂ ಆಗಿಲ್ಲ. ಅಲ್ಲ ಏನೂ ಆಗಿಲ್ಲ, ಆದ್ರೆ ಅವಳು ಏನಾನ ಯಾವಾಗನ ಬಂದು ನೋಡಿರಿ ಗೊತ್ತಾಗಲ್ವೇ? ಅದು ಅಲ್ದೇನೆ ನಮ್ಮೂರಾಗೆ ಎಲ್ಲ ನೋಡೇವ್ರೆ, ಆ ಲಸ್ಮಕ್ಕ, ಆಮೇಲೆ ಇನ್ಯಾರು, ಆ ಮಲ್ಲಿ, ಎಲ್ಲಾರು ನೋಡೇವ್ರೆ ನಮ್ಮ ಮನೇನ, ಅವ್ರೆಲ್ಲ ಹೇಳ್ತಾರೆ. ಹಿಂಗ್ ನೋಡು ನೇತ್ರ ಬಂದು ಹಿಂಗೆಲ್ಲ ಸುಳ್ಳು ಹೇಳು ಸುಳ್ಳು ಹೇಳಿಳು ಅಂತಂದ್ರೆ ಅವರೆಲ್ಲನ ಇವಳು ಕಮಲಿ ಆಡ್ಕೆಮಲ್ಲ ನನ್ನ ನೋಡು ಹೆಂಗ್ ನನ್ನ ಹತ್ರ ದೊಡ್ಡ ಬಂಗ್ಲೆ ನಮ್ಮ ಮನೆಗಿಂತ ಎರಡಷ್ಟೈತೆ ಅಂತ ನಾ ಸುಳ್ಳು ಹೇಳಿಳು ಅಂತ ಹೇಳಿ ಎಲ್ಲರಿಗೂ ಹೇಳಿದೆ. ಎಲ್ಲರ ತಗೋ ನಾನು ಸದ್ರ ಹಾಕ್ತೀನಿ. ಹಾ ನೀನೊಬ್ಳು ನೀನು. ಅಯ್ಯೋ, ಈಗ ಅವಳೇನೇನು ಹೋಗಿ ಅವ್ರನ್ನೆಲ್ಲರನ್ನು ಕೇಳಂಗಿದ್ದಾಳ? ಈಗ ಮದ್ವೆ ಆಗಿ ಬಂದು ಇಲ್ಲಿ ಸೇರ್ಕೊಂಡವಳೆ, ಇನ್ನೇನು ಅವ್ರು ಅವ್ರು ಇಲ್ಲಿಗೆ ಬರೋದು ಇಲ್ಲ, ಅವಳಿಗೆ ಅವಳಿಗೆ ಇವತ್ತು ಹೇಳೋದು ಇಲ್ಲ. ಸುಮ್ಮನೆ ಬಾ. ಹಾ ಸರಿ ನಡಿ, ಹೋಗಿ ರಾಣಿಗೆ ಹೇಳ್ಬಿಟ್ಟು ಊರಿಗೆ ಹೋಗೋಣ. ಹಾ.
ಅಲ್ಲ, ನಮ್ಮಮ್ಮ ಇನ್ನು ನಮ್ಮ ನೇತ್ರನು ಕಮಲೀರ್ ಮನೆಗೆ ಹೋಗಿ ಬರ್ತೀವಿ ಅಂತ ಹೋದ್ರು. ಅವಳೇನಿದ್ಲು ಇರ್ಲಿಲ್ವೋ? ಇವ್ರು ಯಾಕೆ ಇಟ್ಟತ್ತಾದ್ರೂ ಬರ್ಲಿಲ್ಲ? ಹ್ಮ್ ಆ ಸುನಿಲ ಬೇರೆ ಒಳ್ಳೆ ರೇಗಾಡ್ತಾನೆ. ಈ ನೇತ್ರ ನೋಡಿರೆ ಏನಾನ ಬೈದಾನ ಬೈತಾನೋ ಏನೋ. ಹ್ಮ್ ನಮ್ಮ ಮದ್ವೆ ಹಾಳು ಮಾಡಕ್ ನೋಡ್ದಳು ಅಂತಾನೆ. ಎಲ್ಲಿಗೂ ಹೋದ್ರಪ್ಪ ಈಗ ಸುಮ್ಮನೆ ಬರೋದ್ ಬಿಟ್ಟು. ಈ ಸಂಪಿಗೆ ಹೊಲ್ದಕ್ ಹೋಗಿ ಅದೇನ್ ಮಾಡ್ತಾ ಇದ್ದಾಳು ಏನ್ ಕತ್ಯ. ನನ್ನ ಗಂಡನು ಬರೀ ಅವಳು ಕರ್ಕೊಂಡು ಸುತ್ತ ಆಡ್ಸೋದೇ ಆಯ್ತು. ಹ್ಮ್ ಅವಳ ಮನೆ ಬಿಟ್ಟು ಓಡ್ಸಕ್ಕೆ ಏನು ಐಡಿಯಾನೇ ಹೊಳಿತಾ ಇಲ್ವಲ್ಲಪ್ಪ. ಮಾ ನೇತ್ರ ಬಂದ್ರ? ಹೋಗಿದ್ರಾ? ಇದ್ಲ ಕಮಲಿ ಏನಂದ್ಲು? ಇದ್ಲು ಕಣೆ ರಾಣಿ, ಏನ್ ಮನೆ ಚೆನ್ನಾಗೈತಿ, ಅಬ್ಬಬ್ಬಬ್ಬ, ಏನ್ ಮಂಚದ ಮೇಲೆ ಹಾಸಿಗೆ ಎಲ್ಲ ಹಾಸ್ಕೊಂಡ್ ಮಲ್ಕೊಂತಾಳಂತೆ, ಎಷ್ಟೊಂದು ಒಡವೆ ಐತೆ ಅಂತ ಹೇಳ್ತಾ ಇದ್ಲು ಕಣೆ. ಅವ್ರ ಮನೆನೇ ಅಷ್ಟು ಚೆನ್ನಾಗೈತೆ, ಅಡುಗೆ ಮನೆ, ಆ ಹಾಲು ಎಲ್ಲ ತುಂಬಾ ಚೆನ್ನಾಗೈತಮ್ಮ. ಹ್ಮ್ ನಮ್ಮ ಅಪ್ಪ ಇವ್ರ ಮನೆ ಇದ್ದಂಗೆ ಐತೆ ಅವ್ರ ಮನೇನೂ. ಹ್ಮ್ ಅದೃಷ್ಟ ಮಾಡ್ಯಾವಳೆ ಅವಳು. ಹೂನಮ್ಮ, ಅಂತದಕ್ಕೆಲ್ಲ ನಾ ಕೇಳ್ಕೊಂಬಂದಿರ್ಬೇಕು ನೋಡು. ಅಲ್ಲ, ಗತಿ ಇಲ್ದಿರೋರ್ಗೆ ಎಂತ ಪಟ್ಟ ಬಂದೈತೆ ಅಂತಾನ, ಎಲ್ಲ ನಿಮ್ಮಪ್ಪನ ದಯೆಯಿಂದ. ಓ ಕಣೆ ರಾಣಿ, ನೀನ್ ಹೇಳೋದು ನೂರಕ್ ನೂರು ಸತ್ಯವಾದ ಮಾತು. ಹಾ, ಗೊತ್ತಿಲ್ದಿರೋಳ್ಗೆ ಒಳ್ಳೆ ಮಹಾರಾಣಿ ಪಟ್ಟ ಸಿಕ್ಕದಂಗ ಆಗೈತಿ ಅವಳಿಗೆ. ಹಾ, ನನಗಂತೂ ನೋಡಿ ಸಹಿಸ್ಕೊಂಬಕ್ಕಾಗ್ಲಿಲ್ಲ. ಏನ್ ಮಾಡೋದು, ಅಲ್ಲಿ ರೇಗಾಡಿದ್ರೆ ಆಮೇಲೆ ಸುಮ್ಮನೆ ಯಾಕೆ ಜಗಳ ಅಂತ ಹೇಳಿ ನಿಧಾನವಾಗಿ ನೀ ಮಾತಾಡ್ಸ್ಕೊಂಡು ಬಂದ್ವಿ. ಹಾ, ನಮ್ಗೇನೇ ಸಿಟ್ಟಿದ್ರು ಏನು ತೋರಿಸ್ಲಿಲ್ಲ. ನಿಮ್ಮ ಅಮ್ಮನೇ ಒಂದಿಟ್ಟು ಸಿಟ್ಟು ಮಾಡ್ಕೊಂಡು ಅದೇ ಬಂತು. ನಾನಿನ್ನೇನ್ ಮಾಡೋದು, ಅವಳು ಹೆಂಗ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದೀವಂತೆ, ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಬೋದು ಅಂತಾನ ಎಲ್ಲ ನೋಡ್ಕೊಂಡೆ ಬಂದೆ. ಹ್ಮ್ ಅಂತ ಅದೃಷ್ಟ ಯಾರಿಗೂ ಸಿಗಲ್ಲ ಬಿಡು. ನಾನು ಮಹಾರಾಣಿ ಆಗಿದ್ದಳು, ತಿರ್ಕಿ ಆಗಿದ್ದೀನಿ. ಅವಳು ತಿರ್ಕಿ ಇದ್ದಳು, ಮಹಾರಾಣಿ ಆಗ್ಯಾಳೆ. ಹಾ, ನನ್ನ ಅದೃಷ್ಟ ಅವಳಿಗೆ ಹೋಗೈತೆ, ಅವಳ ದುರಾದೃಷ್ಟ ನನಗೆ ಸುತ್ಕೊಂಡೈತಿ. ಹ್ಮ್ ಅದಕ್ಕೆ ಮತ್ತೀಗ ಅಲ್ಲಿಗೆ ಹೋದ್ರೆ ಸುಮ್ಮನೆ ಹೊಟ್ಟೆ ಉರಿತೈತೆ, ಬೇಜಾರಾಗುತ್ತೆ, ನೋಡೋದ್ ಬೇಡ ಅಂತಂದ್ರೆ ನೀನ್ ಕೇಳಲಿಲ್ಲ. ಹಾ ನೋಡು, ಈಗ ಬೇಜಾರ್ ಮಾಡ್ಕೊಂತ ಇದ್ಯಾ ಬಿಡು. ಬೇಜಾರ್ ಮಾಡ್ಕೊಂಡ್ರೆ ಏನ್ ಬರಂಗೈತಿ? ಹಾ, ಅವಳು ಒಂದಲ್ಲ ಒಂದಿವ್ಸ ಬೀದಿಗೆ ಬಿದ್ದೇ ಬೀಳ್ತಾಳೆ. ಅವಳಿಂದ ನಾವು ಅವನ ಗಂಡ, ಅವ್ರ ಅತ್ತೆ ಮಾವ ಎಲ್ಲರೂ ಬೀದಿಗೆ ಬೀಳ್ತಾರೆ. ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ನಿರು. ಈಗ ಹೋಗ ನಡಿ, ಇನ್ನೇನ್ ಬಂದ್ ಕೆಲಸ ಆಯ್ತಲ್ಲ ರಾಣಿ, ನಾವಿನ್ ಬರ್ತೀವಮ್ಮ. ಹೊರಟ್ರೇನಮ್ಮ? ಅಯ್ಯೋ ಇರ್ರಿ ಒಂದ್ ಎರಡು ದಿವಸ ಹೋಗಿವ್ರಂತೆ. ನನಗೂ ಇಲ್ಲಿ ಬೇಜಾರು ಅವಳು ಬಂದಾಗಿಂದನ. ಅಯ್ಯೋ ನನ್ನ ಗಂಡ ಬೇರೆ ಹೆಂಗೆಂಗೋ ಆಡ್ತಾ ಇದ್ದಾನೆ, ಅದಕ್ಕೆ ನನಗೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದ್ ಎರಡು ದಿವಸ ಇದ್ದೋಗಮ್ಮ ನೇತ್ರ, ದಯವಿಟ್ಟು ಒಂದ್ ಎರಡು ದಿವಸ ಇದ್ದೋಗ್ರೆ ನೀವು. ಅಯ್ಯೋ ಇಲ್ಲ ಕಣೆ ರಾಣಿ, ನಾನು ಹೋಗ್ಲೇಬೇಕು. ನಾನು ಗೊತ್ತಿರ್ಲಿಲ್ಲ ಹಂಗೂನು, ನೇತ್ರಗೋಸ್ಕರ ಬಂದಿದ್ದಷ್ಟೇನೆ. ನಾನು ನಿಮ್ಮ ಮಾವರ ಮನೆಗೆ ಹೋಗಿದ್ದೆ. ಅವಳ ಇದ್ದಾಳಲ್ಲ ಅವಳು ನಿಮ್ಮ ಅಣ್ಣ ಹೆಂಡತಿ, ಅವಳು ಕೆಲಸ ಮಾಡ್ಬೇಕಾಗುತ್ತೆ ಅಂತಾನ ಅಪ್ಪ ಚೆನ್ನಾಗಿಲ್ಲ ಅಮ್ಮ ಚೆನ್ನಾಗಿಲ್ಲ ಅಂತ ನಾಟಕ ಮಾಡ್ಕೊಂಡು ತವ್ರ ಮನೆಗೆ ಹೋಗ್ತೀನಿ ಅಂತ ಹೋದ್ಲು. ನಾನು ಅಷ್ಟೇನೆ ನಮ್ಮ ಅಣ್ಣ ನೋಡ್ಬೇಕು ಅಂತಾನ ಹೋಗಿದ್ದೆ. ಹಾ, ನೇತ್ರ ನಮ್ಮೂರಿಗೆ ಬಂದು ನಾನಿಲ್ಲ ಅಂತೇಳಿ ತಿರ್ಗಾ ಅಲ್ಲಿ ನಮ್ಮ ನಿಮ್ಮ ಮಾವರ ಊರಿಗೆ ಬಂದು ನಾನು ಕರ್ಕೊಂಡು ಇಲ್ಲಿಗೆ ಬಂದಿದ್ದು. ಹ್ಞೂ, ನಾನೀಗ ನಿಮ್ಮ ಮಾವರ ಮನೆಗೆ ಹೋಗ್ತೀನಿ. ನೇತ್ರ ಅವ್ರ ಮನೆಗೆ ಅವ್ರು ಹೋಗ್ ಅವಳು ಹೋಗ್ತಾಳೆ. ಹೌದೇನಮ್ಮ? ಯಾಕೆ ಏನಾಗಿತ್ತಂತೆ ಅವ್ರ ಅಪ್ಪಗೆ? ದೊಡ್ಡ ರೋಗ? ಅಯ್ಯೋ ದೊಡ್ಡ ರೋಗ ಏನೂ ಆಗಿಲ್ಲ. ಇಲ್ಲಿ ನನಗೆ ಕೆಲಸ ಇಕ್ಕಿ ಅವಳು ಹೋಗಿ ಆರಾಮಾಗಿ ಇದ್ದು ಬರಕ್ಕೆ ಅದಕ್ಕೆ ಹೋಗಿ ಅವಳು. ಹಾ, ನಾನು ಬಿಟ್ಬಿಡ್ತೀನ, ನಾನು ಹೋಗ್ತೀನಿ ಅಂತ ಹೇಳಿ ನಾನು ಹೊರಟು ಬಂದೆ ಅಷ್ಟೇನೆ. ಹಾ, ಆ ಮೂದೇವಿ ನಾಟಕ ಮಾಡ್ತಾಳೆ ನಾಟಕನ.
ಹಂಗಾದ್ರೆ ನೀನ್ ಇವಾಗ ನಿಮ್ಮೂರ್ಗೆ ಹೋಗಲ್ವೇ? ನೀನು ಮಾವರೂರ್ಗೆ ಹೋಗ್ತೀಯೇ? ಹ್ಞೂ ಮತ್ತೀಗ ಆ ಮೂದೇವಿ ಅಲ್ಲಿಂದ ತವ್ರ ಮನೆಯಿಂದ ಹೋಗತಕ್ಕ ನಾನು ಬರಲ್ಲ ಅಂತ ನಾ ಹೇಳಿ ಬಂದಿದ್ದೀನಿ ನಿಮ್ಮ ಅಪ್ಪಯ್ಗೂ ನಿಮ್ಮ ಅಣ್ಣಯ್ಗೂ. ಹಾ, ಅದಕ್ಕೇನೆ ಹೋಗಲ್ಲ. ಹಂಗಾದ್ರೆ ಇಲ್ಲೇ ಇದ್ಬಿಡು, ಅಲ್ಲಿಗೆ ಯಾಕೆ ಹೋಗ್ತೀಯಾ? ಹಾ, ಅಯ್ಯೋ ಇಲ್ಲಿರಕ್ಕ ಒಂಥರ ಆಗುತ್ತೆ ಕಣೆ. ಅಯ್ಯೋ ಅವಳೆ ಅವಳ ಬೇರೆ ಬಂದವಳೆ, ನಿಮ್ಮ ಅತ್ತೆ ಬೇರೆ ನಾ ಹೇಳ್ದಂಗೆ ಆಡ್ತಾಳೆ, ಯಾಕೆ ಸುಮ್ಮನೆ ಇಲ್ಲಿ ಇದ್ರೆ ಮರ್ಯಾದಿರಲ್ಲ ಅಂತ ಹೇಳಿ ಅಲ್ಲೇ ಇರ್ತೀನಿ ಬಿಡು. ಹಾ, ಅಯ್ಯೋ ಅಮ್ಮ, ಅವಳು ಹೆಂಗ್ ಓಡ್ಸೋದಮ್ಮ ಇಲ್ಲಿಂದ? ನಾ ನೇತ್ರ ಏನನ ಒಂದು ಐಡಿಯಾ ಕೊಡೆ. ಆ ಸಂಪಿಗೆ ನಮ್ಮ ಮನೆ ಬಿಟ್ಟು ಓಡಿಸ್ಬೇಕು, ಆ ಥರ ಏನಾನ ಒಂದು ಐಡಿಯಾ ಹೇಳೆ. ಹೌದಾ, ಒಂದು ಕೆಲಸ ಮಾಡು, ಬೇದಿ ಮಾತ್ರೆನ ಹಾಲ್ನಾಕೋ ಇಲ್ಲಾಂದ್ರೆ ಏನಾದ್ರೂ ಊಟದಾಕೋ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅವಳಿಗೆ ಕುಡಿಸ್ಬಿಡು. ಆ ಸಂಪಿಗೆಗೆ ಸರಿಯಾಗಿ ಬೇದಿಯಾಗಿ ಸುಸ್ತಾದ್ರೆ ಇಲ್ಲಿಂದ ಪೆಯ್ಯರಿ ಇಕ್ತಾಳೆ. ಹಾ, ಓಡ್ತಾಳೆ ಮನೆ ಬಿಟ್ಟು. ಹೌದಲ್ವಾ, ಹಂಗೆ ಮಾಡ್ತೀನಿ ಇರು. ಬೇದಿ ಮಾತ್ರೆ ತಗೊಂಬಂದು ಹಾಲ್ನಾಕ್ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಬೆರೆಸಿ ಕೊಡ್ತೀನಿ ಅವಳಿಗೆ. ಕುಡ್ದು ಬೇದಿಯಾಗಿ ನಿಗರ್ಕೋಬೇಕು ಅವಳು ಒಂದೇ ಸಲನ. ಹಾ, ಹಂಗ ಮಾಡ್ತೀನಿ ಅವಳಿಗೆ. ಹುಷಾರು ಕಣಮ್ಮ, ನೀನ್ ಮಾಡಕ್ ಹೋಗಿ ನೀನ್ ಸಿಗಾಕೊಂಡಿಯ. ಹಾ, ಯಾರಿಗೂ ಗೊತ್ತಾಗದಂಗೆ ಮಾಡು. ಸರಿ ಕಣೆ ರಾಣಿ, ನಾವಿನ್ನು ಹೊರಡ್ತೀವಿ. ಎಲ್ಲಿ ನಿಮ್ಮ ಅತ್ತೆ ನಿನ್ ಗಂಡ? ಅಯ್ಯೋ ನನ್ನ ಗಂಡ ಹೊಲ್ದಕ್ಕೆ ಹೋಗ್ಯಾನೆ. ನನ್ನ ಗಂಡ ನಿಂದೆ ಆ ಸಂಪಿಗೆನೂ ಹೋಗ್ಯಾವಳೆ. ನಮ್ಮ ಅತ್ತೆ ಇಲ್ಲೇ ಎಲ್ಲೋ ಹೋಗಿರ್ಬೇಕೇನು, ಬರುತ್ತೆ ಇರ್ರಿ ಹೇಳಿ ಹೋಗಿವ್ರಂತೆ. ಹಾ, ಟೀ ಮಾಡ್ತೀನಿ, ಟೀ ಕುಡ್ಕೊಂಡು ಹೋಗಿರಂತೆ. ಕೂತ್ಕೊಳ್ಳಮ್ಮ, ಕೂತ್ಕೊಳ್ರಿ. ಕಣೆ ರಾಣಿ, ಅದೇ ಇಲ್ಲಿ ಮನೆಗಿದ್ಲಲ್ಲ ಶಿಲ್ಪ ಅಂತನಾ, ಅವಳೇನ ಅವ್ರ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿರೋದು? ಹಾ ಹೌದು ಕಣೆ ಸ್ನೇಹಿತರ, ನಾನೇನೆ ಅವಳಿಗೆ ಅವ್ರ ಮನೆಗೆ ಮನೆ ಕೆಲಸ ಮಾಡಕ್ಕೆ ಕೆಲಸ ಕೊಡ್ಸಿದ್ದು. ಹ್ಮ್, ನಾನು ಹೇಳಿದಕ್ಕೆ ಅಕ್ಕಯ್ಯ ಮತ್ತೆ ಅವಣ್ಣಯ್ಯ ಕೆಲ್ಸಕ್ಕೆ ಇಕ್ಕೊಂಡವ್ರೆ. ಯಾಕೆಂದ್ರೆ ಆ ಶಿಲ್ಪನ್ ಗಂಡ ಕುಡ್ದು ದೂರ ಆಡ್ತಾನೆ. ಹ್ಮ್, ಸರಿ ಇಲ್ಲ ನನ್ ಮಗ, ಹೆಂಡ್ತಿನ ಸಾಕೋ ಯೋಗ್ಯತೆ ಇಲ್ಲ ಅಂತಾನು ಅವಳ ಮದ್ವೆ ಆಗಿ ಕಟ್ಕೊಂಡು ಕಷ್ಟ ಕೊಡ್ತಾನೆ. ಕುಡಿಯಕ್ ಬೇರೆ ದಿನ ದುಡ್ಡು ಕೊಡೋಗ್ತಾ ಪೀಡಿಸ್ತಾನೆ. ಇನ್ನೇನ್ ಮಾಡೋದು, ಅವಳಿಗೂ ಕೂಲಿ ಹೋಗಕ್ಕೆ ಆಗಲ್ವಂತೆ ಬಿಸ್ಲಾಗಿ. ಅದಕ್ಕೆ ಯಾರ್ದಾನ ಮನೆ ಇದ್ರೆ ಹೇಳೆ, ಮನೆ ಕೆಲಸ ಮಾಡ್ಕೊಂಡಿರ್ತೀನಿ ಅಂದ್ಲು. ಹೆಂಗೋ ಅವ್ರ ಮನೆಗೆ ಅವ್ರು ಒಂದಿಟ್ಟು ಇರಾರಲ್ವೇ, ಮನೆ ಕೆಲ್ಸಕ್ಕೆ ತಗಂತಾರೆ ಅಂತನ ಹೋಗಿ ಕರ್ಕೊಂಡು ಹೋಗಿ ಹೇಳ್ದೆ. ನಾನು ಹೇಳಿದ್ಕೆ ಕೇಳಿಸ್ ಸೇರಿಸ್ಕೊಂಡು ಕೆಲಸ ಕೊಟ್ಟೇವ್ರಿ. ಹಾ, ಓ ಹಂಗ, ಅಯ್ಯೋ ಪಾಪ, ಆ ಶಿಲ್ಪನ್ಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ಬಿಡು. ಅಲ್ಲಮ್ಮ ರಾಣಿ, ಅದೇ ಅವಳು ರಾಧಾ, ಅವಳು ಹೆಂಗಿದ್ದಾಳೆ? ಹಾ, ಚೆನ್ನಾಗಿದ್ದಾಳ? ಅವಳಿಗೇನಾಗಿತ್ತಮ್ಮ, ಘನವಾದಂಗ ಇದ್ದಾಳೆ? ಹಾ, ಈ ಊರಿಗೆ ಪಟೇಲಪ್ಪ ಆ ಅಯ್ಯಪ್ಪ ಮದುವೆ ಮಾಡ್ಕೊಂಡು ಹೋಗ್ಯವನಿ ಅಂದ್ಮೇಲೆ ಅವಳು ಚೆನ್ನಾಗಿಲ್ದಂಗಿರ್ತಾಳ. ಹಾ, ಅವ್ರ ಅತ್ತೆ ಒಂದಿಟ್ಟು ಕಿರಿಕಿರಿ ಮಾಡ್ತಾಳೆ, ಅದಕ್ಕೆ ಅವಳೇನು ತಲೆ ಕೆಡಿಸ್ಕೊಂಬಲ್ಲ. ಗಂಡ ಒಳ್ಳೆಯವನಲ್ಲ, ಗಂಡ ಇವನು ಇವಳು ಹೇಳ್ದಂಗೆ ಕುಣಿತಾನೆ, ಅದಕ್ಕೆ ಅವಳಿಗೂನು ಕೊಬ್ಬು ಜಾಸ್ತಿ ಆಗೈತಿ. ಹಾ ಸರಿ, ಕೂತ್ಕೊಂಡಿರಿ, ಕಾಪಿ ಮಾಡ್ಕೊಂಬತ್ತೀನಿ. ಅಷ್ಟೊತ್ತಿಗೆ ನಮ್ಮ ಅತ್ತೆನೋ ನನ್ನ ಗಂಡನ ಯಾರನ್ನ ಬಂದ್ರೆ ಹೇಳ್ಬಿಟ್ಟು ಹೋಗಿರಂತೆ. ಹಾ ಸರಿ ಆಯ್ತು, ಹೋಗು ಬೇಗ ಕಾಸ್ಕೊಂಬರೋಗು, ಹೋಗ್ತೀವಿ ನಾವು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.